ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ರಾಷ್ಟ್ರೀಯ ಸಂತ ಪರಮ ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರಿಗೆ ವಿಜಯಪುರ ಜಿಲ್ಲಾ ಪ್ರವೇಶ ನಿರ್ಬಂಧ ಖಂಡಿಸಿ ಸರ್ಕಾರದ ವಿರುದ್ಧ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ವಿವಿಧ ಶಕ್ತಿಪರ ಸಂಘಟನೆಗಳಿಂದ ನಿರ್ಬಂಧನೆಯನ್ನು ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಶ್ರೀಗಳ ಭಕ್ತರಿಂದ ಬಸವ ಸ್ಮಾರಕದಿಂದ ಬಸವೇಶ್ವರದ ವೃತ್ತದಲ್ಲಿ ಪ್ರತಿಭಟನೆ ರ್ಯಾಲಿ ಬಂದು ತಲುಪಿತು. ನಂತರ ರಾಘವೇಂದ್ರ ಅಣ್ಣಿಗೇರಿಯವರು ಸ್ವಾಮೀಜಿಯ ಕುರಿತು ಮಾತನಾಡುತ್ತಾ, ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ತಮ್ಮ ನೈಸರ್ಗಿಕ ಕೃಷಿಯ ಚಟುವಟಿಕೆಗಳ ಮೂಲಕ, ಜನೋಪಯೋಗಿ ಸೇವಾ ಚಟುವಟಿಕೆಗಳ ಮೂಲಕ, ಗುರುಕುಲ ಪದ್ಧತಿಯ ಶಿಕ್ಷಣದ ಮೂಲಕ ನಾಡಿನಾದ್ಯಂತ ಹೆಸರುವಾಸಿಯಾಗಿದ್ದಾರೆ. ಸಮಾಜದ ನಿರ್ಮಾಣಕ್ಕೆ ನಿಸ್ವಾರ್ಥವಾಗಿ ಬಸವ ತತ್ವಕ್ಕೆ ಪೂರಕವಾಗಿ ಹಗಲು ರಾತ್ರಿ ದುಡಿಯುತ್ತಿರುವ ಸಂತರೊಬ್ಬರು ದಂಗೆಗೆ ಕಾರಣವಾಗಲಿದ್ದಾರೆ ಎಂಬ ಸರ್ಕಾರದ ಆರೋಪವೇ ನಮ್ಮೆಲ್ಲರನ್ನ ಗಾಬರಿಗೊಳಿಸಿದೆ. ಅಂತಹುದರಲ್ಲಿ ಈ ಸುಳ್ಳು ಆರೋಪದ ಆಧಾರದ ಮೇಲೆ ಅವರನ್ನು ಜಿಲ್ಲಾ ಪ್ರವೇಶಕ್ಕೆ ನಿರ್ಬಂಧಿಸಿದ್ದು ಇನ್ನಷ್ಟು ಅಸಹನೆಯನ್ನ ಉಂಟು ಮಾಡಿದೆ. ಸರ್ಕಾರ ನಾಡು ಕಟ್ಟುವ ಕೆಲಸ ಮಾಡಬೇಕು, ಒಡೆಯುವ ಕೆಲಸ ಮಾಡಬಾರದು. ಇಲ್ಲವಾದರೆ ಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ತದನಂತರ ಗ್ರೇಟು ತಹಸೀಲ್ದಾರ್ ಅವರ ಮೂಲಕ ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪೂಜ್ಯರಾದ ಗಿರೀಶಾನಂದ ಸ್ವಾಮೀಜಿ, ರಾಘವೇಂದ್ರ ಅಣ್ಣಿಗೇರಿ, ಶಿವಪುತ್ರ ಸ್ವಾಮಿಗಳು, ಮಂಜುಳಾ ಮಾತಾಜಿ, ಅಶೋಕ್ ಹಾರಿವಾಳ್, ಕಲ್ಲು ಸೊನ್ನದ್, ಪರಶುರಾಮ್ ಅಡಗಿಮನಿ, ಬಸಲಿಂಗ ನಂದಿ, ಬಸವರಾಜ್ ಗಚ್ಚಿನಮಠ್, ವಿನುತಾ ಕಲ್ಲೂರ್, ಮಣಿಕಂಠ ಕಲ್ಲೂರ್ ಮತ್ತು ಊರಿನ ಮುಖಂಡರು, ಅನೇಕ ಭಕ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Vajraksha news report, Mehboob Guntakal, Basavana Bagewadi.
ಭಾರತ್ ಮಾತಾ ಕಿ. ಒಂದೇ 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 ಒಂದೇ. ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ, ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ. ಅಲ್ಲಿ ಹೋಗಿ ಅಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ದುರುಪಯೋಗ ಪಡಿಸಿಕೊಂಡು, ಸ್ವಾಮೀಜಿಗಳೇ ನಿಮಗೆ ಬಾಗಲಕೋಟೆದಿಂದ ನಿಷೇಧ ಆಗಿದೆ, ನೀವು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕತ್ತೀರಿ. ಯಾಕ್ರಪ್ಪ ಅಂತದೇನು ಮಾಡಿದ್ದಾರೆ ಪೂಜ್ಯ ಶ್ರೀಗಳು? ಮತ್ತೆ ಸ್ವಾಮೀಜಿಗಳು ಅವಾಗ ದಿಟ್ಟತನದಿಂದ ಸ್ವಾಮಿ ವಿವೇಕಾನಂದರ ರೀತಿ ಉತ್ತರ ಕೊಡ್ತಾರೆ ಪೊಲೀಸ್ ಅಧಿಕಾರಿಗಳಿಗೆ, ಅಲ್ಲಿಯ ಎಸ್ ಪಿ ಅವರಿಗೆ. ತಾಕತ್ತಿದ್ರೆ ನನ್ನ ಬಂಧಿಸ್ರಿ, ನಾ ಈ ಜಾಗ ಬಿಟ್ಟು ಅಲಗಾಡಂಗಿಲ್ಲ ಅಂತ ಹೇಳಿ ಪೂಜ್ಯ ಕಾಡಸಿದ್ದೇಶ್ವರ ಶ್ರೀಗಳು ಹೇಳ್ತಾರೆ. ಇದು ಒಬ್ಬ ಶ್ರೇಷ್ಠ ಸಂತನ ಹೃದಯದಿಂದ ಬಂದಂತ ಮಾತು. ಅಷ್ಟೇ ಅಲ್ಲ.
ಶ್ರೀಗಳು ನಮ್ಮ ದೇಶಭಕ್ತರು, ನಮ್ಮ ದೇಶದ ಭಕ್ತರು ಮತ್ತು ನಮ್ಮ ರಾಷ್ಟ್ರ ಭಕ್ತ ಹಿಂದೂ ಭಕ್ತರು ಅಂತೇಳಿ ಕಿಶಿಂದ ಹೇಳ್ಬೋದು. ಅದರ ಸಲುವಾಗಿ ಏನು ಮೊನ್ನೆ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಕೆಲವೊಂದು ಏನು ಸ್ವಲ್ಪ ಬೇರೆ ಸ್ವಾಮಿಗಳು ಒಂದೇನು ಉಡಾಫೆ ಉತ್ತರವನ್ನು ಕೊಟ್ಟವ್ರಿಗೆ ಮಾತ್ರ ಅವರು ಒಂದು ಶಬ್ದಗಳನ್ನು ಏನೋ ಮಾತಾಡೋ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಅವರೇನು ಉದ್ದ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಆ ಮಾತುಗಳನ್ನ ಹೇಳ್ಬೇಕು ಹೇಳಿಲ್ಲ ಅವರು. ಏನು ಆಡು ಭಾಷೆಯಲ್ಲಿ, ಉತ್ತರ ಕರ್ನಾಟಕ ಆಡು ಭಾಷೆಯಲ್ಲಿ ಒಂದು ಎರಡು ನಾಲ್ಕು ಮಾತುಗಳು ಬಂದಿರ್ಬೋದು, ಎರಡು ಮಾತು ಬಂದಿರ್ಬೋದು. ಅದನ್ನೇ ಇವರು ಬಸವ ವಿರೋಧಿ, ಆ ಹಿಂದೂ ವಿರೋಧಿ, ಈ ವಿರೋಧಿ ಅಂತೇಳಿ ಕಿಶಿಂದ ಸುಮ್ಮ ಸುಮ್ಮಕ್ಕೆ ತಮ್ಮ ಕೈಲೇ ತಮಗ ಬಸವ ತತ್ವ ಬೆಳೆಸೋದಾಗಲಿಲ್ಲಪ್ಪ ಅಂದ್ರ ಬಸವ ತತ್ವ ದಾರಿಯಲ್ಲಿ ನಡೆಯತಕ್ಕಂಥವ್ರನ್ನ ತಪ್ಪು ಅನ್ನೋದು ಹೇಳೋದು ಮತ್ತು ನಿರ್ಬಂಧನ ಹೇರಿರೋದು ಇದು ಮಹಾ ಗೌರವ ಅನ್ಯಾಯ. ಯಾಕಂದ್ರೆ ಇಂಥ ಬಸವನಾಡಿನಲ್ಲಿ ಬಸವ ತತ್ವಕ್ಕ ಎಲ್ಲ ಜಾತಿಯವ್ರನ್ನ ನಾವೆಲ್ಲರೂ ನಮ್ಮ ಬಸವ ತತ್ವದ ಮೂಲಕ ನಾವೆಲ್ಲರೂ ಬಸವ ಭಕ್ತರು, ಎಲ್ಲ ನಾವು ಒಂದೇ ಧರ್ಮ, ಬಸವ ಧರ್ಮ ಮತ್ತು ಹಿಂದೂ ಧರ್ಮ, ಇವೆಲ್ಲ ಧರ್ಮಗಳು ನಾವೆಲ್ಲ ಧರ್ಮದವರು ಅಂತೇಳಿ ಕಿಶಿಂದ ನಾವು ತಿಳ್ಕೋಬೇಕು ವಿನಃ ಹೊರತಾಗಿ ಈಗ ಎಷ್ಟೋ ಮಂದಿ ಸ್ವಾಮೀಜಿಗಳು ಸಾಕಷ್ಟು ಬಸವ ತತ್ವ ಆಗಿರ್ಬೋದು, ಹಿಂದೂ ಧರ್ಮದ ಹಿಂದೂ ದೇವಾನು ದೇವತೆಗಳ ಬಗ್ಗೆ ಮಾತಾಡಿದ್ರೆ ಅವ್ರ ವಿರುದ್ಧ ಯಾರು ಇವರು ಸ್ವಾಮಿಗಳು ದನಿ ಎತ್ತಲಿಲ್ಲ. ಯಾಕಂದ್ರೆ ಬಸವ ಭಕ್ತರು ಆಗಲಿ ಯಾರೇ ಆಗಲಿ ಅವ್ರ ವಿರುದ್ಧ ಯಾಕೆ ದನಿ ಎತ್ತಲಿಲ್ಲ? ಅವ್ರ ಹಿಂದೆ ರಾಜಕೀಯ ಇದೆ ಅಂತ ಹೇಳಿ ಕಿಶಿಂದ ದನಿ ಎತ್ತಲಿಲ್ಲ. ಇವರಿಂದ ಅಪಗೋಳು ಮನಸ್ಸು ಮಾಡೋದು ಬೇಡ. ನಾವೆಲ್ಲ ಕಾಡಸಿದ್ದೇಶ್ವರ ಭಕ್ತರು ಏನಾದರೂ ರೊಚ್ಚಿ ಗೆದ್ರ ಇಡೀ ದೇಶಾದ್ಯಂತ ಮುಂದಾಗುವ ಅನಾಹುತ ಈ ರಾಜ್ಯ ಸರ್ಕಾರ ಹೊಣೆ ಆಗ್ತದ ಅಂತೇಳಿ ಕಿಶಿಂದ ಆದಷ್ಟು ಶೀಘ್ರದಲ್ಲಿ ಎರಡ್ ಮೂರು ದಿನದಲ್ಲಿ ಇವರನ್ನ ಏನ ನಿರ್ಬಂಧನವನ್ನು ತೆರವುಗೊಳಿಸಿ ಇವ್ರನ್ನ ಸ್ವಾಗತವನ್ನು, ನಮ್ಮ ಜಿಲ್ಲೆಗೆ ಸ್ವಾಗತವನ್ನು ಘನ ಸರ್ಕಾರ ಕೋರಬೇಕು. ಒಂದು ವೇಳೆ ಕೋರದೆ ಹೋದ್ರೆ ಇಡೀ ಇಲ್ಲಿ ಹತ್ತದಲ್ಲ, ರಾಷ್ಟ್ರಾದ್ಯಂತ ಬೆಂಕಿ ಹತ್ತದಂತೇಳಿ ಬಸವ ಜನ್ಮಸ್ಥಳದಿಂದ ಏನ ಅಭಿಯಾನ ಸ್ಟಾರ್ಟ್ ಆಗ್ಯದ, ಅದೇ ಬಸವ ಜನ್ಮಸ್ಥಳದಿಂದ ಹೊಳ್ಳಿ ಅವ್ರಿಗೆ ಜಲ್ದಿ ನಿಮ್ಮ ಅವಧಿ ಮುಗಿದ್ರೊಳಗೆ ಅವ್ರನ್ನ ನಿರ್ಬಂಧನಗೊಳಿಸದೆ ಹೋದ್ರೆ ರಾಷ್ಟ್ರಾದ್ಯಂತ ಹತ್ತದ ಅಂತಕ್ಕಂಥ ಎಚ್ಚರಿಕೆ ಸಂದೇಶನವನ್ನು ಎಲ್ಲ ಕಾಡಸಿದ್ದೇಶ್ವರ ಭಕ್ತಾದಿಗಳಿಂದ ನಾನು ಎಚ್ಚರಿಕೆ ಗಂಟೆಯನ್ನು ನೀಡ್ತಾ ಇದ್ದೀನಿ. ಅಶೋಕ್ ಹಾರಿವಾಳ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಸಂಚಾಲಕ, ಅವಳಿ ಜಿಲ್ಲಾ ಉಸ್ತುವಾರಿಗಳು.
ತಮ್ಮ ಮಾಧ್ಯಮದ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಧಾರವಾಡ ಜಿಲ್ಲೆಗೆ ಶ್ರೀಗಳನ್ನ ನಿರ್ಬಂಧನೆ ಹೇರಿದಾಗ ಕೋರ್ಟ್ ನಿರ್ಬಂಧನೆ ಹೇರಿದ್ದು ತಪ್ಪು ಅಂತ ಹೇಳಿ ತೀರ್ಪು ಕೊಟ್ಟಿದೆ. ಹಾಗಿದ್ರೆ ಇಲ್ಲಿವರೆಗೆ ನೀವು ವಿಜಯಪುರ ಜಿಲ್ಲೆ ನಿರ್ಬಂಧ ಹೇರಿದ್ದನ್ನು ಯಾಕೆ ವಾಪಸ್ ಪಡಿತಾ ಇಲ್ಲ? ಇದರಲ್ಲಿ ಯಾರ ಕೈವಾಡ ಇದೆ? ಹಿಂದೂ ವಿರೋಧಿ ಸರ್ಕಾರ ಅನ್ನೋದು ಇವತ್ತು ಎದ್ದು ಕಾಣ್ತಾ ಇದೆ. ಇವತ್ತು ಇಲ್ಲಿ ಬಸವನ ಬಾಗೇವಾಡಿಯಲ್ಲಿ ಬಸವ ಜನ್ಮಭೂಮಿಯಲ್ಲಿ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಎಲ್ಲಾ ಧರ್ಮದವರು, ಎಲ್ಲಾ ಸಂಘಟನೆಗಳು ಇಲ್ಲಿ ಸೇರ್ಕೊಂಡು ಪೂಜ್ಯರ ಪರವಾಗಿ ಇವತ್ತು ಬೀದಿಗಿಳಿದಿವೆ. ಇದಕ್ಕೆ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ರೆ ಜನತೆ ಬರುವ ದಿನದಲ್ಲಿ ಬುದ್ಧಿ ಕಲಿಸೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ವಿಜಯಪುರಕ್ಕೆ ಪೂಜ್ಯರನ್ನ ಬರಬಾರ್ದು ಅಂತ ಏನು ಸಚಿವರಂದ್ರು ಒಂದೇ, ರಾಜ್ಯ ಸರ್ಕಾರ ಅಂದ್ರು ಒಂದೇ. ಇದೊಂದು ಹಿಂದೂ ವಿರೋಧಿ ಸರ್ಕಾರ. ಯಾಕಂದ್ರ ಇಲ್ಲಿ ನೋಡ್ರಿ, ಯಾರು ಇವತ್ತ ಪೂಜ್ಯ ಸಿದ್ದೇಶ್ವರ ಆ, ಸ್ವಾಮಿಗಳ ನಾಡಿನಲ್ಲಿ ಇವತ್ತ ಅದೃಶ್ಯ ಕಾಡಸಿದ್ದೇಶ್ವರರ ಭಾವಚಿತ್ರಕ್ಕೆ ಒಬ್ಬ ಜಿಹಾದಿ ಬಂದು ವಿಜಯಪುರದ ಹೃದಯ ಭಾಗದಲ್ಲಿ ಅವರ ಭಾವಚಿತ್ರಕ್ಕೆ ಮೆಟ್ಟಿಲುಗಳಿಂದ ಹೊಡೆದು ಅದರ ಮೇಲೆ ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಹೋದು ಅವನ ಮೇಲೆ ಇಲ್ಲಿವರೆಗೆ ಯಾವುದೇ ಕೇಸ್ ಹಾಕಿಲ್ಲ. ಆದ್ರೆ ಯಾರು ಹಿಂದೂ ದೇವಿ ದೇವತೆಗಳನ್ನ ಅವಮಾನ ಮಾಡಿದ್ರು ಅವರಿಗೆ ಸ್ವಾಮೀಜಿಗಳು ಬೈದಿದ್ದಕ್ಕೆ ಅವರಿಗೆ ವಿಜಯಪುರ ಜಿಲ್ಲೆಗೆ ನಿರ್ಬಂಧ ಹಾಕಿದ್ದಾರೆ. ನನಗನ್ನಿಸ್ತಾ ಇದೆ, ಇದು ಕರ್ನಾಟಕದಲ್ಲಿ ಪ್ರಥಮ ಬಾರಿ ಇರಬೇಕು.
ಬಸವನ ಬಾಗೇವಾಡಿ ವತಿಯಿಂದ ಮಾನ್ಯ ನಮ್ಮ ಪೂಜ್ಯರನ್ನ ಏನು ಬಿಜಾಪುರ ಜಿಲ್ಲಾದಿಂದ ಮತ್ತು ಧಾರವಾಡ ಜಿಲ್ಲಾದಿಂದ ಏನು ನಿರ್ಬಂಧನೆ ಹೇರಿದ್ರು, ಅದು ಖಂಡನೆ. ಯಾಕೆ ಖಂಡನೆ ಅಂದ್ರ ಸಿದ್ದರಾಮಯ್ಯ ಸ್ವಾಮಿಗಳು, ಸಿದ್ದರಾಮಯ್ಯ ಏನ ಅವ್ರ ಹಾಲ್ ಮತ್ತು ಸ್ವಾಮಿಗಳು ಏನದಾರಲ್ಲ, ನಮ್ಮ ಯಾರು ಡಿ ಕೆ ಶಿವಕುಮಾರ್ ಅವ್ರು ಬೈತಾರ ಕುರ್ಚಿ ಸಂಬಂಧ, ಮತ್ತ ಇವ್ರ ಕುರ್ಚಿ ಸಂಬಂಧ ಆ ಸ್ವಾಮಿಗಳು ಬೈತಾರ. ಅದನ್ನ ಯಾರೂ ಕೇಳಿಲ್ಲ. ಏನ್ ಸ್ವಾಮಿಗಳು ಏನ್ ಅಂದಾರ? ಯಾ ನಮ್ಮ ಹಿಂದೂ ದೇವತೆಗಳಿಗೆ ಯಾರು ಅನ್ಯಾಯವಾಗಿ ನಡ್ಕೋತಾರ, ಯಾ ಹಿಂದೂ ದೇವತೆಗಳಿಗೆ ಗೌರವ ಕೊಡಂಗಿಲ್ಲ ಅಂತ ಸ್ವಾಮಿಗಳಿಗೆ ಹೇಳ್ಯಾರ. ಅದನ್ನ ಜಿಲ್ಲಾದ ರಾಜಕಾರಣಿಗಳು ಬಹಳ ಸೀರಿಯಸ್ ತಗೊಂಡು ಸ್ವಾಮಿಗಳ ನಿರ್ಬಂಧ ಹೇರೋದು ತಪ್ಪ. ಇತಿಹಾಸದಾಗೆ ಸ್ವಾಮಿಗಳು ನಿರ್ಬಂಧ ಹೇಳ್ಯಾರಂದ್ರ ಇದು ಬಹಳ ಒಂದು ಮನಸ್ಸಿನ ಸಂಗತಿ, ನೋವಿನ ಸಂಗತಿ. ಹೇರ್ಬಾರ್ದು ಸ್ವಾಮಿಗಳ ನೋವನ್ನು. ಯಾಕೆ ಸ್ವಾಮಿಗಳಿಗೆ ನಿರ್ಬಂಧ ಹೇರ್ಬೇಕ್ರಿ? ತುಡುಗು ಮಾಡ್ಯಾರ, ಕಳುವು ಮಾಡ್ಯಾರ. ತುಡುಗು ಮಾಡ್ದವ್ರು ಬಿಡ್ತೀರಿ, ಕಳುವು ಮಾಡ್ದವ್ರನ್ನ ಬಿಡ್ತೀರಿ, ಬ್ಲಾಸ್ಟ್ ಮಾಡ್ದವ್ರನ್ನ ಬಿಡ್ತೀರಿ, ಬಾಂಬ್ ಹಾಕದವ್ರನ್ನ ಬಿಡ್ತೀರಿ. ಒಂದು ಒಳ್ಳೆಯ ಸ್ವಾಮಿಗಳಿಗೆ ನೀವು ನಿರ್ಬಂಧ ಹೇರ್ತೀರಂದ್ರ ನೀವು ಎಂಥ ಸರ್ಕಾರ ಇದು? ಸರ್ಕಾರಕ್ಕ ಚೀಮಾರಿ ಹಾಕ್ತಾರ ಬರುವಂತ ದಿವಸದಲ್ಲಿ. ಯಾಕೆ ಈ ಮಾತನ್ನ ಹೇಳ್ತೀನಂದ್ರ ಸ್ವಾಮಿಗಳಿಗೆ ಬಹಳ ನೋವಾಗ್ಯದ. ಸ್ವಾಮಿಗಳಿಗೆ ಹಿತೈಷಿಗಳು ಬಹಳ ಮಂದಿ ಅದಾರ. ಬಿಜಾಪುರ ಜಿಲ್ಲಾದ್ಯಂತ ಮಹಾರಾಷ್ಟ್ರದೊಳಗನೂ ಅದಾರ. ಅಂತ ಸ್ವಾಮಿಗಳಿಗೆ ನಿರ್ಬಂಧ ಹೇರಬಾರ್ದು. ಸರ್ಕಾರ ಸರ್ಕಾರ ಎಚ್ಚೆತ್ಕೋಬೇಕು. ರಾಜ್ಯ ಮಹಾರಾಜರಿಂದ ಪೂಜ್ಯರಿಗೆ ಗೌರವ ಕೊಡ್ತಾರ. ಅಂತ ಪೂಜ್ಯರಿಗೆ ನೀವು ಗೌರವ ಕೊಡ್ಲಿಕ್ಕಂದ್ರ ಬರತಕ್ಕ ತೀರ್ಮಾನದಲ್ಲಿ ಪೂಜ್ಯರ ಹಿತೈಷಿಗಳು, ಪೂಜ್ಯರ ಏನು ಒಂದು ಇವ್ರು ಅದಾರ ಶಿಷ್ಯರು, ಬಹಳ ನೋವಾಗ್ಯದ. ನಾವು ರಾಜಕಾರಣಗಳು ಮಾಡ್ತಿರ್ಲ, ಸ್ವಾಮಿಗಳ ಮೇಲೆ ಮಾಡ್ಬೇಡ್ರಿ. ನೀವು ರಾಜಕಾರಣ ಮಾಡ್ರಿ, ಸ್ವಾಮಿಗಳ ಮ್ಯಾಗ ಯಾಕೆ ಮಾಡ್ತೀರಿ? ಆ ಕಡೆ ಸ್ವಾಮಿಗಳದಾರ, ಈ ಕಡೆ ಸ್ವಾಮಿಗಳದಾರ. ಸ್ವಾಮಿಗಳು ಸ್ವಾಮಿಗಳು ಏನ್ರ ಮಾಡ್ತಾರ. ನೀವೆಲ್ಲ ತಂದು ಸ್ವಾಮಿಗಳ ಮೇಲೆ ನಿರ್ಬಂಧ ಮಾಡಿರಲ್ಲ, ಇದು ಖಂಡನೆ ವಿಷಯ. ಬಹಳ ನೋವಾಗ್ಯದ. ಇದು ಬಸವನ ಬಾಗೇವಾಡಿಯಿಂದಲ್ಲ, ಆಲ್ ಆಲ್ಮೋಸ್ಟ್ ಮಹಾರಾಷ್ಟ್ರದಾಗ ಅದಾರ ಅವ್ರ ಭಕ್ತರು, ಕರ್ನಾಟಕದಾಗ ಅದಾರ. ಅಂತ ಭಕ್ತರಿಗೆ ಯಾಕೆ ನೋವು ಮಾಡ್ತೀರಿ? ನೀವೆಲ್ಲ ರಾಜಕಾರಣ ತಿಳ್ಕೊಬೇಕು. ನೀವು ನಿಂದ್ರ ಹೊತ್ನ್ಯಾಗ ಸ್ವಾಮಿಗಳು ಬಂದು ಕಾಲು ಹಿಡ್ಕೋತೀರಿ, ಸ್ವಾಮಿಗಳ ನಿಮ್ಮ ಆಶೀರ್ವಾದ ಇರ್ಬೇಕಂತ ಹೇಳಿ ಈಗ ನಿರ್ಬಂಧನೆ ಮಾಡ್ತೀರಿ. ಅದಕ್ಕ ತಾವೇನ್ ರಾ ನಾವು ರಾಜಕಾರಣ ಮಾಡೋರಲ್ಲ, ರಾಜಕಾರಣ ಏನು ಮಾಡಿಲ್ಲ, ಸ್ವಾಮಿಗಳ ಮೇಲೆ ನಿರ್ಬಂಧ ಮಾಡಿಲ್ಲ. ಅವರಿಗೆ ಮಾತನ್ನ ಹೇಳ್ತೀನಿ. ಈಗ ನೀವು ನೋಡಿರಿ, ಸಿದ್ದರಾಮಯ್ಯ ಸಂಬಂಧ ಹಾಲ್ ಮತ್ತು ಸಮಾಜ ಗುರುಗಳು ಬೈತಾರ, ಈ ಕಡೆ ಡಿ ಕೆ ಶಿವಕುಮಾರ್ ಸಮಾಜದಿಂದ ಈ ಕಡೆ ಅವ್ರು ಬೈತಾರ. ಅಂತವ್ರು ನಿರ್ಬಂಧ ಮಾಡ್ರಿ. ಇವ್ರು ಸ್ವಾಮಿಗಳು ಏನತ್ ಮಾಡ್ಯಾರ, ಇವ್ರು ಯಾಕೆ ನಿರ್ಬಂಧ ಮಾಡಿ ರಾಜಕೀಯ ಮಾಡ್ತಾರ ಅವರು. ನಿಮ್ ಕುರ್ಚಿ ಸಂಬಂಧ ನೀವು ಅವ್ರಿಗೆ ನಿರ್ಬಂಧನ ಮಾಡ್ತೀರಿ, ಇವ್ರ ಕುರ್ಚಿ ಸಂಬಂಧ ಅವ್ರಿಗೆ ನಿರ್ಬಂಧನ ಮಾಡ್ತೀರಿ. ಇವ್ರೇನ್ ಕುರ್ಚಿ ಕೇಳ್ಯಾರ ನಿಮ್ದು ಸ್ವಾಮಿಗಳು? ಅಂತ ಸ್ವಾಮಿಗಳು ನಿರ್ಬಂಧ ಮಾಡಬೇಡ್ರಿ. ಮುಂದಿನ ನಿರ್ಮಾಣದಲ್ಲಿ ಸ್ವಾಮಿಗಳು ಏನದಾರಲ್ಲ ನಿಮ್ಮ ತಕ್ಕ ಉತ್ತರ ಕೊಡ್ತಾರ ಅಂತ ಹೇಳಿ ನಾನು ಒಂದ್ ಎರಡು ಮಾತು ಮುಗ್ತೀನಿ. ಜೈ ಹಿಂದ್ ಕರ್ನಾಟಕ.
ಸರ್ ಸರ್ ನಿಮ್ಮ ಹೆಸರು ಸರ್?
ನನ್ನ ಹೆಸರ ಪರಶುರಾಮ ಮಣಿಗಿಮಣಿ, ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡಿಯಲ್ಲಿ ನೂರಾರು ಸಾವಿರಾರು ಹಲವಾರು ಸಂಘಟನೆಗಳ ಪರವಾಗಿ ಇವತ್ತು ಕನ್ನೇರಿ ಶ್ರೀಗಳನ್ನು ಬೆಂಬಲಿಸಿ ನಾವು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಆದಷ್ಟು ಶೀಘ್ರವಾಗಿ ಆ ನಿರ್ಬಂಧವನ್ನು ರದ್ದುಗೊಳಿಸಬೇಕು, ಆ ನಿರ್ಬಂಧವನ್ನು ಹಿಂಪಡಿಬೇಕು. ಇರ್ದಿದ್ರೆ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ. ಅಲ್ರಿ, ರಾಜಕಾರಣಿಗಳು ಮಾತಾಡಿದ ಅವ್ರಿಗೆ ಯಾವುದೇ ಶಕ್ತಿ, ಯಾವುದೇ ಆದಂಥ ಒಂದು ಎಚ್ಚರಿಕೆ ಎಚ್ಚರಿಕೆ ಕೊಡಂಗಿಲ್ಲ. ಸ್ವಾಮೀಜಿಗಳು ಧರ್ಮದ ಬಗ್ಗೆ ಅಥವಾ ಒಂದು ರೈತರ ಬಗ್ಗೆ ಮಾತಾಡಿದ್ರೆ, ಏನೋ ಮಾತನ್ನ ಒಂದು ಹೆಚ್ಚು ಕಡಿಮೆ ಆಗಿದ್ರೆ, ಅವ್ರು ಅವಾಗ ಅವಾಗ ನಾವು ಸ್ಪಷ್ಟನೆ ಇದ್ರು. ಈ ಉತ್ತರ ಕರ್ನಾಟಕದಾಗ ಆ ಭಾಷೆನೇ ಹೆಂಗೈತಿ, ಆ ಭಾಷೆ ಕಾಮನ್ ಆಗಿ ಬರ್ತೈತಿ. ಅವಾಗ ಸ್ಪಷ್ಟನೆ ಕೊಟ್ಟವರು. ಅಂತ ಒಬ್ಬ ಸ್ವಾಮಿಗಳ ವಿರುದ್ಧ ನೀವು ಆ, ನಿರ್ಬಂಧ ಹೇರ್ತೀರಿ ಅಂದ್ರೆ ನಿಮ್ಮ ನಾಚಿಕೆಗೇಡಿನ ಸರ್ಕಾರ ಇದು. ಅದಕ್ಕೆ ಶೀಘ್ರವಾಗಿ ನಿಮಗೆ ಎಚ್ಚರಿಕೆ ಕೊಡ್ತೀವಿ. ಈ ನಿರ್ಧಾರವನ್ನು ಹಿಂಪಡಿಬೇಕು. ಇದು ನಾವು ಉಗ್ರವಾದಂಥ ಹೋರಾಟ ಮಾಡ್ತೀವಿ.
Vajraksha News, ಇದು ಸತ್ಯದ ಬೆಳಕು.